ನಮಸ್ಕಾರ ಸ್ನೇಹಿತರೆ, ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕಿನ ಹಲವಾರು ಎಪಿಸೋಡ್ಗಳನ್ನು ತಾವು ನೋಡಿದ್ದೀರಿ. ಮುಂದೆ ಏನು ಮುಂದೆ ಏನು ಅಂತೇಳಿ. ಇದ್ರ ಬಗ್ಗೆ ಅಧ್ಯಕ್ಷರಾದ ಕೃಷ್ಣ ಸರ್ ಅವ್ರ ಹತ್ರ ಲಾಸ್ಟ್ ವೀಕ್ ನಾನು ಫೋನ್ ಮಾಡಿದೆ. ಅವರು ಬನ್ನಿ, ಈಗ ಲೇಟೆಸ್ಟ್ ಡೆವಲಪ್ಮೆಂಟ್ ಏನಾಗಿದೆ ಅಂತ ಹೇಳ್ತೀನಿ ಅಂತ ಹೇಳಿದರು. ಸರ್, ನಮ್ಮ ಪ್ರಮೋದ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಈಗ ಇವತ್ತಿನ ಪರಿಸ್ಥಿತಿ ಏನಿದೆ, ಮುಂದೆ ಏನಾಗುತ್ತೆ ಅನ್ನೋದನ್ನು ವೀಕ್ಷಕರಿಗೆ ತಿಳಿಸ್ಬೇಕು ಅಂತ ನಾನು ಕೇಳ್ತೀನಿ.
ನಮಸ್ತೆ ಪ್ರಮೋದ್ ನ್ಯೂಸ್ ವಾಹಿನಿಗೆ. ಯಾಕೆ ಅಂತಂದರೆ ನಮ್ಮ ಪ್ರಮೋದ್ ನ್ಯೂಸ್ ವಾಹಿನಿ ಬಗ್ಗೆ ನಮಗೆ ವಿಶೇಷವಾದ ಒಂದು ಕಳಕಳಿ. ಯಾವಾಗಲೂ ನಮ್ಮ ಬ್ಯಾಂಕಿನ ಹಿತವನ್ನು ಕಾಪಾಡೋ ನಿಟ್ಟಿನಲ್ಲಿ ವಾಸ್ತವಾಂಶನ ನಮ್ಮ ಗ್ರಾಹಕರ ಮುಂದೆ ಇಡ್ತಿರುವಂಥ ಏಕೈಕ ಇದು. ಇವತ್ತಿನ ದಿವಸ ಎಲೆಕ್ಟ್ರಾನಿಕ್ ಮಾಧ್ಯಮಗಳೆಲ್ಲ ಏನೇನು ಹಾಕ್ಕೊಂಡು ಹೊಡೆದ್ರೋ ಅದಕ್ಕೆ ವ್ಯತಿರಿಕ್ತವಾಗಿ ನಮ್ಮ ಪ್ರಮೋದ್ ಯೂಟ್ಯೂಬ್ನವ್ರ ಚಾನಲ್ನವರು ಸತ್ಯವನ್ನು ನಮ್ಮ ಗ್ರಾಹಕರಿಗೆ, ಸದಸ್ಯರಿಗೆ, ಡೆಪಾಸಿಟರ್ಸ್ಗೆ ಇಡ್ತಾ ಬಂದು ಅವರ ವಿಶ್ವಾಸವನ್ನು ಗಳಿಸ್ಕೊಂಡಿದ್ದಾರೆ. ನಮ್ಮ ಗ್ರಾಹಕರುಗಳ ಮತ್ತು ಡೆಪಾಸಿಟರ್ಸ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇವರ ಚಾನಲ್ನ ನೋಡ್ತಾ ಮನೋಧೈರ್ಯವನ್ನು ತುಂಬಿರುವಂಥ ಕೆಲಸ ಮಾಡಿದ್ದೀರಿ. ನನಗೆ ನಿಮ್ಮ ಒಂದು ಮೊನ್ನೆ ಏನು ಕರೆ ಮಾಡಿದ್ರಿ, ಅದಕ್ಕೆ ಯಾಕಪ್ಪ ಹೇಳಬೇಕಾಗಿತ್ತು ಅಂದರೆ, ಪ್ರಪ್ರಥಮವಾಗಿ ನಿಮ್ಗೆ ಹೇಳೋದಕ್ಕೆ ಯಾಕೆ ಬಯಸ್ತೀನಿ ಅಂತಂದರೆ, ನೀವು ನಮ್ಮ ಬ್ಯಾಂಕಿನ ಬಗ್ಗೆ ಇಟ್ಟಿರುವಂಥ ಕಳಕಳಿಗೋಸ್ಕರ ನಿಮಗೆ ನಮ್ಮ ಡೆಪಾಸಿಟರ್ ಬಗ್ಗೆ ಇಟ್ಟಿರುವಂಥ ಒಂದು ಗೌರವ, ಪ್ರೀತಿ, ವಿಶ್ವಾಸನ ನಾನು ಮನದಟ್ಕೊಂಡು ನಿಮ್ಮನ್ನು ಬರಕ್ಕೆ ಹೇಳಿರೋದು ನಿಜ. ಇವತ್ತಿನ ದಿವಸ ನಮಗೆ ಒಂದು ಸಂತೋಷದ ಸಮಾಚಾರವನ್ನು ನಮ್ಮ ಡೆಪಾಸಿಟರ್ಸ್ಗೂ, ನಮ್ಮ ಸದಸ್ಯರಿಗೂ, ನಮ್ಮ ನ್ಯಾಷನಲ್ ಕೋಆಪರೇಟಿವ್ನ ಎಲ್ಲ ಮಿತ್ರರಿಗೂ ಹೇಳೋದಕ್ಕೆ, ಹೊಸ ವರ್ಷದ ಶುಭಾಶಯನ ಹೇಳೋದಕ್ಕೆ ಪ್ರಪ್ರಥಮವಾಗಿ ಇಷ್ಟ ಬೀಳ್ತೀನಿ. ಯಾಕೆ ಅಂತಂದರೆ, ನಾವು ಸುಮಾರು 17 ತಿಂಗಳ ಹಿಂದೆ 35A ಏನು ಇಂಪ್ಲಿಮೆಂಟ್ ಆಗಿತ್ತೋ ಅವಾಗಿಂದ ಇವಾಗವರೆಗೂ ಮಾನಸಿಕವಾಗಿ ನೊಂದಿರುವಂಥ ಎಲ್ಲರಿಗೂ ನಾನು ಇವತ್ತಿನ ಒಳ್ಳೆಯ ಒಂದು ಸಂದೇಶವನ್ನು, ಒಳ್ಳೆಯ ವಿಷಯವನ್ನು ಹೇಳೋದಕ್ಕೆ ನಿಮ್ಮ ಮುಂದೆ ನಾನು ಕೂತ್ಕೊಂಡಿದ್ದೀನಿ. ಏನು 17 ತಿಂಗಳಿಂದ ನರಕಯಾತನೆ ಅನುಭವಿಸಿದ್ದಾರೆ, ಅದು ಇವತ್ತಿಗೆ ವಿವೇಚನೆ ಆಗಿದೆ. ಅಂದರೆ ಸೋಮವಾರ ಬರೋ ಸೋಮವಾರದಿಂದ ನಿಮ್ಮ ಎಲ್ಲ ವಹಿವಾಟುಗಳನ್ನು ನೀವು ಅದೇ ಬ್ರಾಂಚ್ಗಳಲ್ಲಿ ಮುಂದುವರಿಸೋದಕ್ಕೆ ಯಾವುದೇ ಥರದ ಅಡೆತಡೆ ಅಭ್ಯಂತರಗಳಿರುವುದಿಲ್ಲ. ಆದರೆ Cosmos Bank ಅನ್ನೋದು ಒಂದೇ ನಿಮಗೆ ಯೋಚನೆ ಇರ್ತದೆ, ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ಗೆ ಎಲ್ಲಪ್ಪ ಅಂತ ಅನ್ನೋ ಮನೋಭಾವನೆ ನಿಮಗೆ ಬರ್ತದೆ. ಆದರೆ ಪ್ರಸ್ತುತ ಪರಿಸ್ಥಿತಿ ನಿಮಗೆ ಎಲ್ಲರಿಗೂ ಗೊತ್ತಿದೆ. ನಮ್ಮ ಒಂದು 35A ಏನು ಹಾಕಿದ್ರೋ ಅವಾಗಿಂದ ನೀವುಗಳೆಲ್ಲ ಏನೇನು ಯೋಚನೆ ನಿಮ್ಮಗಳಿಗೆ ಆಗಿರುವಂಥ ಅನಾನುಕೂಲಕ್ಕೆ ಪ್ರಪ್ರಥಮವಾಗಿ ಕ್ಷಮೆಯನ್ನು ಕೇಳ್ತಾ ಆ ಒಂದು ದಾರಿ ತೋರಿಸ್ತೀನಿ ಅಂತ ಪ್ರಪ್ರಥಮ ಬಾರಿಗೆ ಹೇಳ್ಕೊಂಡು ಬರ್ತಾ ಇದ್ದೆ, ಒಂದು ದಡ ಸೇರಿಸ್ತೀನಿ ಅಂತ. ಇವತ್ತಿನ ದಿವಸ ಒಂದು ದಡ ಸೇರಿಸಿದ್ದೀನಿ ಅಂತ ಹೇಳೋದಕ್ಕೆ ಹೆಮ್ಮೆ ಆಗ್ತದೆ.
ಸರ್, ಈಗ ಕಸ್ಟಮರ್ಸ್ಗಳು ಅವರ ಎಂಟೈರ್ ಡೆಪಾಸಿಟ್ನ ಡ್ರಾ ಮಾಡ್ಬೋದಾ? ಹಾಗೆ ಬಡ್ಡಿ ಅವರಿಗೆ ಬರುತ್ತಾ? ಯಾಕೆಂದರೆ ಇದು ಈ ಪ್ರಶ್ನೆಗಳೆಲ್ಲ ಏನು ಡೆಪಾಸಿಟ್ ಇಟ್ಟಿದ್ದಾರೆ ಅವರು ನನಗೆ ಈ ಕಮೆಂಟ್ ಬಾಕ್ಸ್ ಮುಖಾಂತರ ಕೇಳ್ತಾ ಇದ್ದಾರೆ. ಅದನ್ನು ತಾವು ಕ್ಲಾರಿಫೈ ಮಾಡಬೇಕು ಅಂತ ಕೇಳಿ.
ಯಾವ ನಮ್ಮ ಡೆಪಾಸಿಟರ್ಸ್ ಇದ್ದೀರಿ, ನಮ್ಮ ಬ್ಯಾಂಕಿಗಿಂತಲೂ ಉತ್ತಮವಾದ ಇಂಟ್ರೆಸ್ಟ್ ಕೊಡ್ತಾರೆ. ಹಾಗೆ ಹೇಳ್ಬಿಟ್ಟು ಇಂಟ್ರೆಸ್ಟ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನೀವು ಅದನ್ನು ತೆಗಿಬೇಡಿ ಅಂತ ಹೇಳೋದು. ಅನಿವಾರ್ಯ ಇದ್ದರೆ, ಅವಶ್ಯಕತೆ ಇದ್ದರೆ ನಿಮಗೆ ಇಂಟ್ರೆಸ್ಟ್ ಸೋಮವಾರನೇ ಡ್ರಾ ಮಾಡ್ಬೋದು. ನಿಮಗೆ ಇನ್ನು ಮಿಕ್ಕಿದ್ದ ಅವಶ್ಯಕತೆ ಇದ್ದರೆ ಸೋಮವಾರನೂ ನೀವು ಕೇಳ್ಕೊಳ್ಬೋದು, ತೊಗೊಳ್ಬೋದು, ಅದರಲ್ಲೇನು ಅಭ್ಯಂತರ ಇಲ್ಲ. ಅವರು ನಿಮಗೆ ಭಾನುವಾರ ಎಲ್ಲರನ್ನೂ ಉದ್ದೇಶಿಸಿ ಪೂರ್ಣಿಮಾ ಕನ್ವೆನ್ಷನ್ ಹಾಲ್ನಲ್ಲಿ 5ನೇ ತಾರೀಕು ಭಾನುವಾರ, ಅಂದರೆ ನಾಳಿದ್ದು ಭಾನುವಾರ, ಇದೇ 5ನೇ ತಾರೀಕು 1ನೇ ತಿಂಗಳು 25ನೇ ವರ್ಷ, ಅಂದರೆ ಭಾನುವಾರ 1ನೇ ತಿಂಗಳು ನಾಳಿದ್ದು ಬರೋ ಅಂಥ ಭಾನುವಾರ ಪೂರ್ಣಿಮಾ ಕನ್ವೆನ್ಷನ್ ಹಾಲ್ನಲ್ಲಿ 11 ಗಂಟೆಗೆ ನಿಮಗಳಿಗೆಲ್ಲರಿಗೂ ಆಹ್ವಾನ ಮಾಡ್ತಾಯಿದ್ದೀನಿ ಈ ಚಾನಲ್ ಮುಖಾಂತರ. ಅವತ್ತಿನ ದಿವಸ ನಮ್ಮ ಮತ್ತು ಅವರ ಜಾಯಿಂಟ್ ಕಮಿಟಿನಲ್ಲಿ ನಿಮ್ಮ ಸಮ್ಮುಖದಲ್ಲಿ ನಾವು ಮಾತಾಡ್ತೀವಿ. ನಿಮಗೇನು ಸಂದೇಹಗಳಿದೆ, ಏನು ಅನುಮಾನಗಳಿದೆ ಅಲ್ಲಿ ಬಂದು ಬಗೆಹರಿಸ್ಕೋಬೋದು. ನಾವು ಎಲ್ಲರ ಎದುರುಗಡೆನೂ ನಮ್ಮ ಬ್ಯಾಂಕ್ನ ಅವ್ರಿಗೆ ಹಸ್ತಾಂತರನ ಮಾಡುವಂಥ ಸಂದರ್ಭದಲ್ಲಿ ನೀವೆಲ್ಲರೂ ಸಾಕ್ಷಿಯಾಗಿರ್ತೀರಿ. ಅಲ್ಲಿ ಎಲ್ಲದಕ್ಕೂ ಪರಿಹಾರ ಅಲ್ಲೇ ಸಿಗ್ತದೆ ಅಂತ ಹೇಳೋದಕ್ಕೆ ಖುಷಿಯಾಗ್ತದೆ.
ಇವಿಷ್ಟು Krishna sir, National Cooperative Bank ಅವರ ಮಾತು. ನೀವು ಭಾನುವಾರ, ಇದೇ ಭಾನುವಾರ ತಾವು ಅಟೆಂಡ್ ಮಾಡಿ ಮಿಕ್ಕ ಪ್ರಶ್ನೆಗಳನ್ನು ಅಲ್ಲಿ ಮೀಟಿಂಗಲ್ಲಿ ಕೇಳ್ಬೋದು ಅಂತ ಹೇಳ್ತಿದ್ದಾರೆ. ಕೃಷ್ಣ ಸರ್ಗೆ ಈ ಏನು ಅಮಾಲ್ಗಮೇಷನ್ ಪ್ರೋಸೆಸ್ಸಲ್ಲಿ ತೆಗೆದುಕೊಂಡಂಥ ಕ್ರಮಗಳಿರ್ಬೋದು, ಓಡಾಡಿದಂಥ ಟೈಮ್ ಇರ್ಬೋದು, ಭಾಳಷ್ಟು ಶ್ರಮ ಪಟ್ಟಿದ್ದಾರೆ. ಈ NCB ಬೋರ್ಡ್ಗೆ ನಾವು ನಮ್ಮ ವಾಹಿನಿ ಮುಖಾಂತರ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ ಸರ್. ನಿಮ್ಮ
ಧನ್ಯವಾದಗಳು. ನಿಮಗೂ ಅದೇ ರೀತಿ ಧನ್ಯವಾದಗಳು. ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಮನೋಧೈರ್ಯವನ್ನು ತುಂಬಿದ್ದೀರಿ. ಯಾವುದೇ ಥರದ ಅಹಿತಕರ ಘಟನೆ ನಮ್ಮ ಬ್ಯಾಂಕ್ನಲ್ಲಿ ನಡೆದಿಲ್ಲ. ಅದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಸದಸ್ಯರುಗಳು ಸಹಕಾರ ಕೊಟ್ಟಿದ್ದೀರಿ, ನಮ್ಮ ಜೊತೆ ಜೊತೆಗೆ ಇದ್ದೀರಿ. ನಿಮ್ಮ ಡೆಪಾಸಿಟರ್ಸ್ ಅಸೋಸಿಯೇಷನ್ ಇರ್ಬೋದು, ನಮ್ಮ ಸಿಬ್ಬಂದಿಗಳಿರ್ಬೋದು, ನಮ್ಮ ನಿರ್ದೇಶಕ ಮಂಡಳಿಗಳಿರ್ಬೋದು, ಎಲ್ಲ ಒಟ್ಟು ಪ್ರಯತ್ನದಿಂದ ನಾವೊಂದು ದಡ ಸೇರಿಸ್ಕೊಂಡು ಬೇರೆ ಬ್ಯಾಂಕಿನ ಥರ ಆಗಕ್ಕೆ ಅವಕಾಶ ಮಾಡ್ದಲೆ ನಮ್ಮ ಆಡಳಿತ ಮಂಡಳಿಯ ತ್ಯಾಗ ಮನೋಭಾವನೆಯಿಂದ ಎಲ್ಲರನ್ನೂ ಒಂದು ಕಡೆಗೆ ದಡ ಸೇರಿಸಿದ್ದೀವಿ ಅಂತ ಹೇಳೋದಕ್ಕೆ ನಮಗೆ ಹೆಮ್ಮೆ ಅನ್ನಿಸ್ತದೆ. ಎಲ್ಲರಿಗೂ ಹೊಸ ವರ್ಷ ಹೊಸತನ ತರಲಿ, ಹೊಸ ವರ್ಷದಲ್ಲಿ ಎಲ್ಲಾದರೂ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ.
NCB customers, account holders ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷದಲ್ಲಿ ಕೃಷ್ಣ ಸರ್ ನಿಮ್ಮೆಲ್ರಿಗೂ ಒಳ್ಳೆ ಸುದ್ದಿ ಕೊಟ್ಟಿದ್ದಾರೆ ಅಂತ ನಾನು ಅನ್ಕೊಳ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಧನ್ಯವಾದಗಳು.